ಯಾವ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಎಂಬುವಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ ವಿಶ್ವಕರ್ಮ ಮನೆತನದ ಲಚ್ಚಪ್ಪ ನಾಗಮ್ಮನ ಮಗನಾಗಿ ಬಂದಂಥ ಲಚ್ಯಾಣದ ಗುರು ಸಿದ್ಧಲಿಂಗ. ಲಚ್ಯಾಣದ ಸಿದ್ಧಲಿಂಗ ಏನು ಮಾಡ್ದಪ್ಪ ಅಂತಂದರೆ, ಅವನ ಗುರು ಶಂಕರಲಿಂಗ. ಆರ ತಾಯಿ ತಂದೆ ಭಾಳ ಭಕ್ತಿ ಉಳ್ಳವರು. ಅದಕ್ಕಾಗಿ ಅಂಥ ಭಕ್ತಿ ಉಳ್ಳಂಥ ತಾಯಿ ತಂದೆಗೆ ಯಾವ ಸಿದ್ಧಲಿಂಗ ಅಂದರೆ ಅಮೋಘ ಸಿದ್ಧನ ವರದಿಂದ ಹುಟ್ಟಿ ಬಂದಂಥ ಸಿದ್ಧಲಿಂಗ. ಆದರೆ ಸಿದ್ಧಲಿಂಗ ಮುಂದೆ ಪ್ರಥಮದಲ್ಲಿ ಏನು ಮಾಡ್ದಪ್ಪ ಅಂತಂದರೆ, ತನ್ನ ಬಾಲ್ಯವನ್ನು ಇಲ್ಲಿ ಆಕಳ ಕಾಲ ತಳ ಹೋಗಿ ಆಡ ಹತ್ತಿದ್ದ ಪ್ರಥಮವಾಗಿ. ಈಗ ಅವನು ಕಮರಿ ಮಠದಲ್ಲಿ ಹೋಗಿ ಅನುಷ್ಠಾನ ಮಾಡಿ ಮಲ್ಲಯ್ಯನ ವರವನ್ನು ಪಡೆದು ಬಂದಂಥ ಸಿದ್ಧಲಿಂಗ. ಯಾಗ ಮಲ್ಲಯ್ಯನ ವರದಿಂದ ಪಡೆದು ತಾನು ಸಿದ್ಧಿಪುರುಷ ಸಿದ್ಧಲಿಂಗ ಎನಿಸಿಕೊಂಡ. ಆಗ ಹೋಗುವ ರೈಲುವನ್ನು ನಿಲ್ಲಿಸಿದಂಥವನು, ತನ್ನ ಹಸ್ತರಥವನ್ನು ಮಾಡಿ ಕಕ್ಕಳ ಮೇಲಿಗೆ ಕಳುಹಿಕೊಟ್ಟವನು, ಶ್ರಾವಣದಲ್ಲಿ ಹುಲಿಯಾಗಿ ಬೆನ್ನು ಹತ್ತಿದವನು ಮತ್ತು ಸಿದ್ಧಾರೂಢರು ಮತ್ತು ಶಿವಾನಂದರು ಇವರೆಲ್ಲ ಲಚ್ಚಾಣ ಸಿದ್ಧಲಿಂಗರು, ಇವರು ಎಲ್ಲ ಸಮಕಾಲೀನ ಗೆಳೆಯರು. ಅದಕ್ಕಾಗಿ ಸಿದ್ಧಲಿಂಗ ಮಾಡಿದಂಥ ಪವಾಡಗಳು ನಾನಾ ಥರ ಇರುತ್ತವೆ. ಆದರೆ ಸಿದ್ಧಿಪುರುಷ ಸಿದ್ಧಲಿಂಗನ ಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳಿಗೆ ಯಾವುದು ಕೊರತೆಗಳಿಲ್ಲ. ಕಾಮಧೇನು ಕಲ್ಪವೃಕ್ಷ ಗಿಡ, ಕಾಮಧೇನು ಕಲ್ಪವೃಕ್ಷ ಗಿಡ ಯಾವ ರೀತಿಯಾಗಿ ಬೇಡಿದ್ದೆಲ್ಲ ವರವನ್ನು ಕೊಡ್ತದೋ ಹಾಗೆ ನಮ್ಮ ಗುರು ಲಚ್ಯಾಣದ ಸಿದ್ಧಲಿಂಗ ಸಿದ್ಧಿಪುರುಷ ಸಿದ್ಧಲಿಂಗನು ತಲ್ಲಿ ಭಕ್ತರ ಒಂದು ಕಷ್ಟವನ್ನು ನಿವಾರಿಸಿ ಅವರ ಸಂಕಲ್ಪವನ್ನು ಈಡೇರಿಸಿ ತನ್ನ ಏನದಂದ್ರೆ ಭಕ್ತರನ್ನ ಕೈಕೊಂಡವನೇ ಜಗತ್ತಿನಾಗ ಯಾರಪ್ಪ ಅಂದ್ರೆ ಲಚ್ಯಾಣದ ಗುರು ಸಿದ್ಧಲಿಂಗ.
ಗುರುಗಳೇ, ಅದು ಟ್ರೈನಿಂಗ್ ನಿಲ್ಲಿಸಿರೋ ಘಟನೆ ಎಲ್ಲಿ ಗುರುಗಳೇ, ಯಾವಾಗ ನಡೀತು?
ಅದಕ್ಕಾಗಿ ಟ್ರೇನು ಎಲ್ಲಿ ಹೋಗ್ಯಪ್ಪ ಅಂತಂದರೆ, ಯಾವಾಗ ಇಲ್ಲಿ lachyan ಗ್ರಾಮದಲ್ಲಿ ಸಿದ್ಧಲಿಂಗಗೆ ಏನು ಬೇಕಾಗಿದ್ದಪ್ಪ ಅಂದರೆ ಕೆಬ್ಬಣಪಟ್ಟಿ ಮತ್ತು ಇನ್ನು ರೈಲ್ವೆದಲ್ಲಿ ಕ್ಯಾಮರಿಗೆ ಟಿಕೆಟ್ ಇಲ್ಲ. ಈ ಸಂಕಲ್ಪ ಇಟ್ಟುಕೊಂಡು ಸಿದ್ಧಲಿಂಗ ಏನು ಮಾಡ್ದ, ಒಂದು ಓಂ ನಮಃ ಶಿವಾಯ ಅಂತ ಗೆರೆ ಬರೆದಿದ್ದ. ಅಲ್ಲಿಗೆ ಲಚ್ಯಾಣದಲ್ಲಿ ಬಂದು ಏನು ಮಾಡಿದ್ವಪ್ಪ ಅಂದ್ರೆ ಎಲ್ಲ ರೈಲುಗಳು ಅಲ್ಲೇ ಬಂದು ನಿಂದ್ರಲಗತ್ತು, ಅಲ್ಲೇ ನಿಂತು. ಆಗ ಎಷ್ಟು ರೈಲುಗಳು ಚಂದ ಇದ್ದರೂ, ಅವು ಎಷ್ಟಿದ್ರು ಕರೆಕ್ಟ್ ಇದ್ದರು, ಅವು ಯಾವ ಮುಂದಕ್ಕೆ ಹೋಗಲಿಲ್ಲ. ಯಾಕೆ ಮುಂದೆ ಒಬ್ಬ ಏನು ಮಾಡ್ದ ಜ್ಞಾನಿ ಅದೇ ರೈಲ್ವೆದ ಖಾತೆದೊಳಗಿದ್ದವ lachyan ಸಿದ್ಧಲಿಂಗ ಏನು ಮಾಡ್ದಪ್ಪ ಅಂದ್ರೆ 1 ಕಿಲೋಮೀಟ್ರ್ ಮುಂದೆ ಹೋಗಿ ಕೂತು ಬಿಟ್ಟಿದ್ದ. ಆವಾಗ ಅವನ ಲಕ್ಷ್ಯ ಅಲ್ಲಿ ಹೋಯ್ತು. ಅಲ್ಲಿ ಒಬ್ಬ ಯೋಗಿ ಕೂತಾನೆ, ಕೇಳು ಬರ್ರಿ ಅಂತಂದ ಬಳಿಕ Lachyan ಸಿದ್ಧಲಿಂಗನಂತೇಳಿ ಹೋದರು. ಹೋದ ಸಮಯದಾಗ ಯಪ್ಪ ನಮ್ಮ ರೈಲ್ವೆ ಇಲ್ಲಿ ಒಟ್ಟು ಮುಂದಕ್ಕೆ ಹೋಗಲಾಗ್ಯಾವ ಅಂತಂದ್ರು. ಆವಾಗ lachyan siddalinga ಅದ ಹೋತಪ್ಪ, ರೈಲ್ವೆಗೆ ಏನೂ ಸಂಬಂಧ ಇಲ್ಲ, ಆದ್ರೆ ಒಂದೆರಡು ಸಂಕಲ್ಪದ ಈಡೇರಿಸ್ತೀನಿ ಅಂದರು. ನನಗೇನು ಬೇಕಾಗಿದೆ ಹೇಳ್ರಿ ಅಂತಂದ್ರು. ರೈಲ್ವೆದಾಗ ಖಾತೆ ಬರೋರಿಗೆ ನನಗೆ ಕ್ಯಾವೇರಿಗೆ ಟಿಕೆಟ್ ಇಲ್ಲ. ಇನ್ನು ಎರಡನೇದಾಗ್ಯಪ್ಪ ಅಂತಂದ್ರೆ ಇಲ್ಲಿ ರೈಲ್ವೆ ಪಟ್ಟಿಗೆ ಕೆಬ್ಬಣ ಬೇಕಾಗಿ ಸದ್ ನನಗೆ ಪಟ್ಟಿ ಬೇಕಾಗಿ ರೈಲ್ವೆ ಪಟ್ಟಿ ಈ ಸದ್.